ಮಂಡ್ಯ ನಗರದಲ್ಲಿರುವ ಕರ್ನಾಟಕ ಸಂಘದ ಕೆವಿಎಸ್ಎಸ್ ಭವನದಲ್ಲಿ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಜಿಲ್ಲೆ ಮುನ್ನೂರ ಹದಿನೇಳು ಜಿ ಪ್ರಾಂತ್ಯ ಒಂಬತ್ತು ಹಾಗೂ ಮಂಡ್ಯ ಮಧುರಾ ಲಯನ್ಸ್ ಸಂಸ್ಥೆ ಮತ್ತು ಮಂಡ್ಯ ಎಂಜಿನಿಯರ್ಸ್ ಲಯನ್ಸ್ ಸಂಸ್ಥೆ ಆಯೋಜಿಸಿದ್ದ ಪದಗ್ರಹಣ ಮತ್ತು ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭವು ಮಧುರ ಮಂಡ್ಯ ಲಯನ್ಸ್ ಸಂಸ್ಥೆ ಅಧ್ಯಕ್ಷ ಸಿ ತ್ಯಾಗರಾಜು ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಮಾರಂಭವನ್ನು ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಜಿಲ್ಲಾ ಸಂಪುಟ ಸಲಹೆಗಾರ ಕೆ ದೇವೇಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಭಾರತ ದೇಶದಲ್ಲಿ ಲಯನ್ಸ್ ಸಂಸ್ಥೆ ಮೊದಲನೇ ಸ್ಥಾನ ಪಡೆದಿದ್ದು, ಅದೇ ರೀತಿ ಅರವತ್ತಾರು ದೇಶವಿರುವ ಇಸಾನ್ನಲ್ಲಿ ಎರಡನೇ ಸ್ಥಾನ ಪಡೆದಿದೆ ಎಂದರು. ಇಡೀ ಭಾರತ ದೇಶದಲ್ಲಿ ಹೆಚ್ಚು ಲಯನ್ಸ್ ಸದಸ್ಯರಿಗೆ ಜಿಲ್ಲೆ ಮಂಡ್ಯ ಜಿಲ್ಲೆಯಾಗಿದೆ. ಇದಕ್ಕೆ ಸಂಸ್ಥೆಯ ಕಾರ್ಯ ಸೇವೆಯೇ ಕಾರಣವಾಗಿದೆ ಎಂದರು.
ಇವತ್ತು ನಲವತ್ತೆರಡು ಲಯನ್ಸ್ ಸಂಸ್ಥೆಗಳಿದ್ದಾವೆ. ಇಡೀ ಭಾರತದಲ್ಲೇ ಅತ್ಯಂತ ಹೆಚ್ಚು ಲಯನ್ಸ್ ಸಂಸ್ಥೆಗಳು ಸದಸ್ಯರಿರುವಂಥ ಜಿಲ್ಲೆ ಮಂಡ್ಯ ಜಿಲ್ಲೆ. ಅದರಲ್ಲೂ ಕೂಡ ಗ್ರಾಮೀಣ ರೈತರ ರೈತಾಪಿ ಕುಟುಂಬವನ್ನೇ ಅವಲಂಬಿಸ್ಕೊಂಡಿರುವಂಥ ಜಿಲ್ಲೆ ನನ್ನ ಜಿಲ್ಲೆ ಮಂಡ್ಯ ಜಿಲ್ಲೆ. ಇವತ್ತು ನನಗೆ ಆಲ್ ಇಂಡಿಯಾ ಲೀಡರ್ ಆಗಿದ್ದೀನಿ. ಎಲ್ಲೋದ್ರಲ್ಲಿ ನನ್ನ ಮಂಡ್ಯ ಜಿಲ್ಲೆನ ಮಂಡ್ಯ ಜಿಲ್ಲೆನ ಏನಪ್ಪ ನಮ್ಮದು ಕೃಷ್ಣಾ ಜಿಲ್ಲೆ, ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆಯನ್ನು ಮೂವತ್ತು ವರ್ಷ ಯಾರೂ ಅದನ್ನು ಓವರ್ಟೇಕ್ ಮಾಡೋಕ್ಕಾಗಿರಲಿಲ್ಲ. ಅದು ರಿಚೆಸ್ಟ್ ಡಿಸ್ಟ್ರಿಕ್ಟ್ ಅದು. ಯಾಕೆಂದರೆ ಅಲ್ಲಿ ಎಲ್ಲ ಥರದ ಮೈನ್ಸಿಂದ ಹಿಡಿದು ಎಲ್ಲ ಥರದ ಇದು ಇದೆ ಬಿಸ್ನೆಸ್. ಅದು ನಾವು ರೈತರು ಮಾಡಿದ್ದೀವಿ ಸಾಧನೆನ, ರೈತರು ಮಾಡಿದ್ದೀವಿ. ಇವತ್ತು ಸಾವಿರದ ಮುನ್ನೂರು ಜನ ಸದಸ್ಯರು ಜಿಲ್ಲೆಯಾದ್ಯಂತ ಸಮಾಜದಲ್ಲಿ ನೊಂದಂಥ ಒಂದು ವರ್ಗದ ಜನರ ಸೇವೆಯನ್ನು ಮಾಡ್ತಾ ಇದ್ದಾರೆ.
ನೂತನ ಅಧ್ಯಕ್ಷರಾಗಿ ಪದಗ್ರಹಣ ಸ್ವೀಕರಿಸಿ ಮಾತನಾಡಿದ ವಿನಯ್ ಕುಮಾರ್, ನಾಯಕತ್ವ ಅನ್ನೋದು ಕೇವಲ ಕುರ್ಚಿಯಲ್ಲ, ಅದು ನಿರಂತರವಾದ ಕೆಲಸವಾಗಿದೆ ಎಂದರು. ನಾನು ಹಿರಿಯರ ಮಾರ್ಗದರ್ಶನ ಪಡೆದು ಅವರ ಉದ್ದೇಶದಂತೆ ಲಕ್ಷ ವೃಕ್ಷ ಮಾರ್ಕ್ your space ಕಾರ್ಯಕ್ರಮದ ಜೊತೆಗೆ ಮೌಢ್ಯ ನಿವಾರಣೆ ಬಗ್ಗೆ ಅರಿವು ಮೂಡಿಸುವ ಬಗ್ಗೆ ಸಾಗ್ತೇನೆ ಎಂದರು.
ಬರೀ ಕುರ್ಚಿ ಈ ಸಲ ಅದೇ ನೆಕ್ಸ್ಟ್ ಅದೇ ಅಂತಲ್ಲ, ಅದು ನಿರಂತರವಾಗಿ ಕೆಲಸ ಸಾಗ್ತಾ ಹೋಗ್ತದೆ. ಆ ನಿಟ್ಟಿನಲ್ಲಿ ನಾನು ನಮ್ಮ ಮಂಡ್ಯ ಮಧುರಾ ಲಯನ್ಸ್ ಸಂಸ್ಥೆಯ ಹಿರಿಯರಾದಂತಹ ಆನಂದ್ ಸರ್ ಅವರ ಮಾರ್ಗದರ್ಶನದಲ್ಲಿ, ಮತ್ತೆ ಮಂಜು ಸರ್ ಅವರು, ಮತ್ತೆ ನಮ್ಮ ಕೆಂಪರಾಜ್ ಸರ್, ನಂದಿ ಸರ್, ದೇವೇಗೌಡ ಸರ್ ಹಾಗೂ ಎಲ್ಲರ ಮಾರ್ಗದರ್ಶನದಲ್ಲಿ, ಇಲ್ಲಪ್ಪ ನೀನು ಈ ಸಲ ಅಧ್ಯಕ್ಷನಾಗು, ನಾವೆಲ್ಲ ನಿನ್ನ ಸಪೋರ್ಟ್ಗೆ ಇರ್ತೀವಿ ಅಂತ ನನ್ನ ಬೆನ್ ತಟ್ಟಿದ್ರು. ಮತ್ತೆ ನನಗೂ ಆಸೆ, ಆಸೆಗೆ ಒತ್ತಾಸೆಯಾಗಿ ನಿಂತ್ಕೊಂಡ್ರು. ಸೊ ಹಾಗಾಗಿ ನಾನು ಈ ವರ್ಷದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಸಾಲಿನಲ್ಲಿ ಅಧ್ಯಕ್ಷನಾಗಿ ನಾನು ಈ ಒಂದು ಸ್ಥಾನದಲ್ಲಿ ಕೂತ್ಕೊಳ್ಳೋಕೆ ಬಹಳ ಹೆಮ್ಮೆ ಆಗ್ತದೆ, ಮತ್ತೆ ಪ್ರೌಡ್ ಆಗ್ತದೆ. ಮತ್ತೆ ನಾನು ಈ ನಿಟ್ಟಿನಲ್ಲಿ ನಮ್ಮ ಗವರ್ನರ್ ಸರ್ ಸುಬ್ರಹ್ಮಣ್ಯ ಸರ್ ಅವರು ಒಂದಷ್ಟು ವಿಷನ್ಸ್ ಅಂತ ಇಟ್ಕೊಂಡಿದ್ದಾರೆ. ಲಕ್ಷ ವೃಕ್ಷ ಮತ್ತೆ ಮಾರ್ಕ್ your place, ಹೀಗೆ ಒಂದು ಗವರ್ನರ್ ಅಲ್ಲಿ ಒಂದು ಐದಾರು ವಿಷನ್ಸ್ಗಳು ಇರ್ತದೆ. ಸೊ ಆ ವಿಷನ್ಗಳ ನಿಟ್ಟು ಅವ್ರು ಏನು ವಿಷನ್ ಇಟ್ಕೊಂಡಿದ್ರೆ ಆ ವಿಷನ್ಗೆ ನಾನು ಒತ್ತಾಸೆಯಾಗಿ ನಿಂತ್ಕೊಂಡು ನಾನು ನನ್ನ ಕರ್ತವ್ಯವನ್ನು ಪಾಲಿಸ್ತೀನಿ ಅಂತ ಹೇಳ್ತಾ, ಜೊತೆಗೆ ನನ್ನೊಂದು ಒಂದು ಸಣ್ಣ ಒಂದು ಆಸೆ, ಎಲ್ಲರೊಳಗೊಂದಾಗಿ ಎಲ್ಲ ಮನುಷ್ಯರು ಒಂದೇ ಒಂದೇ ಅಂತ ನಾವು ಆಗ್ಬೇಕು. ಸೊ ಆ ನಿಟ್ಟಿನಲ್ಲೂ ನಾನು ಆ, ಇದನ್ನ ಮಧ್ಯದಲ್ಲಿ ಸೇರಿಸ್ಕೊಂಡು, ಮತ್ತೆ ಮೌಢ್ಯತ್ವ ನಿರಾ ನಿವಾರಣೆ, ನಾನು ಜಾಸ್ತಿ ಅದ್ರ ಬಗ್ಗೆ ಆಸಕ್ತಿ ಇಲ್ಲ. ಅಂದ್ರೆ ಯಾವುದು ಸತ್ಯವೋ ವೈಜ್ಞಾನಿಕವೋ ಅದನ್ನ ನಂಬ್ಕೊಂಡು ನೋಡೋಣ ಅಂತ ಅದನ್ನ ಅರಿವು ಮೂಡಿಸ್ಬೇಕು ಮಕ್ಕಳಲ್ಲಿ ಅಥವಾ ಶಿಕ್ಷಕರಲ್ಲಿ. ಆ ನಿಟ್ಟಿನಲ್ಲಿ ನಾನು ಆ, ಆ, ಸಾಕ್ತೀನಿ.
ಈ ಸಮಾರಂಭದಲ್ಲಿ Multiple Council Chairman M D Doctor N Krishnegowda, ಒಂದನೇ ಉಪಜಿಲ್ಲಾ ರಾಜ್ಯಪಾಲ ಕೆಎಲ್ ರಾಜಶೇಖರ್, ಎರಡನೇ ಜಿಲ್ಲಾ ಉಪರಾಜ್ಯಪಾಲ ಮತಿದೇವಕುಮಾರ್, ಮಂಡ್ಯ ಎಂಜಿನಿಯರ್ಸ್ ಲಯನ್ಸ್ ಸಂಸ್ಥೆ ಅಧ್ಯಕ್ಷ ಡಿಸಿ ಚಂದ್ರೇಗೌಡ, ಜಿಲ್ಲಾ ರಾಯಭಾರಿ ವಿ ಹರ್ಷ, ಸಂಪುಟ ಖಜಾಂಚಿ ಪುನೀತ್ ಕುಮಾರ್, ವಿಶೇಷ ಕಾರ್ಯದರ್ಶಿ ಆನಂದ್, ಪ್ರಾಂತೀಯ ಅಧ್ಯಕ್ಷ ಶ್ರೀಧರ್, ವಲಯ ಅಧ್ಯಕ್ಷ ಕೆಂಪರಾಜು, ಅನಂತ್ ಕುಮಾರ್, ಜೀವನ್ ಕುಮಾರ್, ನಂದೀಶ್ ಕುಮಾರ್, ಮುತ್ತಿಗೆರೆ ಮಂಜು ಸೇರಿದಂತೆ ಹಲವರು ಹಾಜರಿದ್ದರು.